ನಮಸ್ಕಾರ, welcome to YOYO TV Kannada. ಸಾಮಾನ್ಯವಾಗಿ ನಮ್ಮ ದೇಶದಲ್ಲಿ ಮದುವೆ ಆದ ನಂತರ ವಧು ವರನ ಮನೆಗೆ ಶಾಶ್ವತವಾಗಿ ಹೋಗುವುದು ಸಾಮಾನ್ಯ ಸಂಪ್ರದಾಯ. ಈ ನವ ದಂಪತಿಗಳಿಗೆ ಕುಟುಂಬ ನಿರ್ವಹಣೆಗಾಗಿ ಅನೇಕ ಹಿರಿಯರು ಇವರಿಗೆ ಧನ ಧಾನ್ಯ ಕೊಡುವುದು ಕೂಡ ವಾಡಿಕೆ. ಆದರೆ ಇದೇ ನಮ್ಮ ದೇಶದಲ್ಲಿ ಕೇರಳ ಮತ್ತು ನಮ್ಮ ಕರ್ನಾಟಕದ ಮಂಗಳೂರು ಭಾಗದಲ್ಲಿ ಮದುವೆಯಾದ ಗಂಡು ಮಕ್ಕಳೇ ತಮ್ಮ ಹೆಂಡತಿಯರ ಮನೆಗೆ ಹೋಗುವುದು ಕೂಡ ಸಂಪ್ರದಾಯ ಇದೆ. ಅದು ಎಲ್ಲರಿಗೂ ಗೊತ್ತಿರುವ ವಿಷಯ. ಆದ್ರೆ ಈಗ ನಾವು ಹೇಳುವಂತ ಈ ವಿಷಯ ನಿಮ್ಮೆಲ್ಲರಿಗೂ ಚಕಿತಗೊಳಿಸುವುದರಲ್ಲಿ ಸಂಶಯವೇ ಇಲ್ಲ. ಅದೇನು ಅಂತೀರಾ? ಈ ವರದಿ ನೋಡಿ. ಹೌದು, ಮಾವನ ಮನೆಯಲ್ಲಿ ಆಸ್ತಿ ಹಾಗೂ ಮನೆ ಸಿಗುತ್ತೆ ಅಂದ್ರೆ ಬೇಡ ಎನ್ನುವ ಅಳಿಯಂದರು ಸಿಗುವುದು ತುಂಬಾನೇ ಕಮ್ಮಿ. ಅಂಥದ್ರಲ್ಲಿ ಈ ಗ್ರಾಮದಲ್ಲಿ ಅಳಿಯಂದರಿಗೆ ಭೂಮಿ ಹಾಗೂ ಮನೆಗಳನ್ನು ನೀಡುವುದು ತಲತಲಾಂತರಗಳಿಂದ ಸಂಪ್ರದಾಯವಾಗಿದ್ದು, ಇದೇ ಕಾರಣಕ್ಕೆ ಈ ಗ್ರಾಮದ ಹುಡುಗಿಯರನ್ನ ಮದುವೆ ಆಗೋಕೆ ಅಕ್ಕಪಕ್ಕದ ಗ್ರಾಮದ ಹುಡುಗರು ನಾ ಮುಂದೆ ತಾ ಮುಂದೆ ಎನ್ನುವಂತೆ ಕ್ಯೂ ನಿಲ್ತಾರೆ. ಅನೇಕ ವರ್ಷಗಳ ಹಿಂದೆ ಅತ್ಯಂತ ಕಡು ಬಡತನದಲ್ಲಿದ್ದ ಅಳಿಯನ ಕಷ್ಟವನ್ನು ನೋಡಲಾಗದೆ ಈ ಗ್ರಾಮದ ನಿವಾಸಿಯೊಬ್ಬರು ತಮ್ಮ ಮನೆಯಲ್ಲಿಯೇ ಅಳಿಯನಿಗೆ ಇರಲು ಜಾಗ ನೀಡಿದ ಬಳಿಕ ಈ ಸಂಪ್ರದಾಯ ಶುರುವಾಯಿತು ಎನ್ನಲಾಗಿದೆ. ಅಲ್ಲದೆ ಅದೇ ಈ ಸಂಪ್ರದಾಯ ಕಳೆದ 3 ತಲೆಮಾರುಗಳಿಂದ ಈ ಗ್ರಾಮದಲ್ಲಿ ಮುಂದುವರಿಸಿಕೊಂಡು ಬಂದಿದೆ ಅಂತೆ. ಇದೇ ಕಾರಣಕ್ಕೆ ಈ ಗ್ರಾಮಕ್ಕೆ ಅಳಿಯಂದಿರ ಗ್ರಾಮ ಎಂಬ ಬಿರುದೇ ಬಂದಿದೆ. ಉತ್ತರ ಪ್ರದೇಶದ ದಾಮಾದಾನ್ ಪೂರ್ವದಲ್ಲಿರುವ ಈ ಗ್ರಾಮದಲ್ಲಿ ಸದ್ಯ 500ಕ್ಕೂ ಅಧಿಕ ಜನಸಂಖ್ಯೆ ಇದೆ. 250ಕ್ಕೂ ಅಧಿಕ ಮತದಾರರು ಕೂಡ ಇದ್ದಾರೆ. ಇಲ್ಲಿನ ಬಹುತೇಕ ನಿವಾಸಿಗಳು ಅಳಿಯಂದಿರೇ ಆಗಿದ್ದು, ಈ ಗ್ರಾಮದ ಯುವತಿಯರನ್ನು ಮದುವೆಯಾಗಿ ಇಲ್ಲಿಯೇ ನೆಲೆಸಿದ್ದಾರೆ. ಅಕ್ಬರ್ಪುರದ ಜಿಲ್ಲಾ ಕೇಂದ್ರದಿಂದ ಸುಮಾರು 10 ಕಿಲೋಮೀಟರ್ ದೂರದಲ್ಲಿರುವ ಈ ಗ್ರಾಮಕ್ಕೆ ಮೊದಲು ಸರಿಯಾಪುರ ಎಂದು ಕರೆಯಲಾಗುತ್ತಿತ್ತು. ಆದರೆ 2 ವರ್ಷಗಳ ಹಿಂದೆ ಜಿಲ್ಲಾಧಿಕಾರಿಗಳು ಇಲ್ಲಿನ ಪ್ರಾಥಮಿಕ ಸರ್ಕಾರಿ ಶಾಲೆಗೆ ದಾಮಾದನ್ ಪೂರ್ವ ಎಂದು ನಾಮಕರಣ ಮಾಡಿದ್ದಾರೆ. ಹೀಗಾಗಿ ಸರ್ಕಾರಿ ದಾಖಲೆಗಳಲ್ಲಿ ಈಗ ಹೊಸ ಊರಿನ ಹೆಸರನ್ನೇ ಬರೆಯಲಾಗ್ತಿದೆ. ಗ್ರಾಮದ ಹಿರಿಯರು ಹೇಳುವಂತಹ ಪ್ರಕಾರ ಕಳೆದ 3 ತಲೆಮಾರುಗಳಿಂದ ಈ ಗ್ರಾಮದ ಹೆಣ್ಣು ಮಕ್ಕಳು ತಮ್ಮ ಗಂಡನ ಜೊತೆಯಲ್ಲೇ ತವರಲ್ಲೇ ವಾಸವಿದ್ದಾರೆ. 1970ರ ದಶಕದಿಂದ ಈ ಸಂಪ್ರದಾಯ ಆರಂಭವಾಯಿತು ಅಂತ ಗ್ರಾಮದ ಹಿರಿಯರು ರಾಮ್ ಪ್ರಸಾದ್ ಮಾಹಿತಿ ನೀಡಿದ್ದಾರೆ. ಒಟ್ಟಿನಲ್ಲಿ ಈ ರೀತಿಯ ಸಂಪ್ರದಾಯ ನಿಜಕ್ಕೂ ಸಂತೋಷ. ಏಕೆಂದ್ರೆ ಇದರ ಹಿಂದಿನ ಉದ್ದೇಶ ಕೂಡ ಮಾವ ವಧು ವರರಿಗೆ ಕುಟುಂಬ ನಿರ್ವಹಣೆಗೆ ಬಹಳ ಅನುಕೂಲಕರವಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.